ಎಂಕ್ ನೆನಪುಂಡು, ಸರಿಸುಮಾರು ಒಂಜಿ ನಾಲು ವರ್ಷದ ದುಂಬು ಕೆರಬೈಲ್ಡ ಪುನಂಚಿನ ಒಂಜಿ ಕೋಲದವ್ಲು ಯಾನೊಂಜಿ ಇಂಚಿನ ಸ್ಪಷ್ಟೀಕರಣ ಕೊರ್ನವು ಬಾರಿ ವೈರಲ್ ಅಂಡಿ ನಿಲನಿಕರು ಯೂಟ್ಯೂಬ್ ತೂಪಾರ್. ಐಡ್ದು ಬೊಕ್ಕಲ ಇತ್ತ ದುಂಬುಲ ಯಾನ್ ಈ ಈ ಪಾತ್ರನ ನಿರಂತರ ಪನೊಂದುಲ್ಲೆ. ಆ ಯೂಟ್ಯೂಬ್ ತೂಯಿನಕ್ಲೆಗ್ ಐನ ಪಿರ ಪುನರುಚ್ಚರಣೆ ಮಲ್ಪುರಂದಾನ ಅನಿಸ್ವದಾನು. ಆಂಡ ಇಂದು ಪಿರ ಪಿರ ನಮ್ಮ ಜೋಕ್ಲೆಗ್ ತೆರಿಯೋಡಾಯಿನ ಉಳತಿರ್ಲು. ಏತೋ ಜನಕಲು ಈ ಕೊರಗ ತನಿಯ ಪನ್ಪುನಂಚಿನ ಶಬ್ದನ ನಮ್ಮ ತೂಪುನಾಂಡ ನಮ್ಮ ಜೋಕ್ಲು ಜವನೇರು ಪನ್ಪುನ ಕೊರಗಜ್ಜೆ ಕೊರಗಜ್ಜೆ ಎಂದು ನಿಕ್ಲೆ ಮಾತರಿಗೆ ಇತ್ತೆತ್ತ ತೆರಿಯೋ ಪುನ ಸತ್ಯ. ಅಯ್ ಅಜ್ಜೆ ಆಪುನ ಮುಟ್ಟೆ ಬದುಕದೇ ಇಜ್ಜ ಅಂದಿನ ಒಂಜಿ ಜವನೆ ಪಂಡ ಪದ್ನೆನ್ಮ ಕಡಪು ಆಸುಪಾಸು ನಿರ್ದಿಷ್ಟವಾದ ಪನಿಯರ ಆಪುಜಿ. ಅಯ್ಯ ಜವನೆ ಆನಿ ಏಳು ಜನ ತಪ್ಪುದೆ ಏಳು ಜನ ತುಂಬುನಂಚಿನ ಪುದೇನು ತುಂಬೊಂದು ಬೋದು ಆ ಮಾಯದ ಮೈಸಂದಾಯನ ಮಾಯಕೋಗು ಸಂದಿನವು. ಅಪಾಂಡ ನಮ್ಮ ಜೋಕುಲು ನಮ್ಮ ಪುರ ಅಜ ಕಾಪೊಡು ಪನ್ಪುನು ತಪ್ಪತ ಅಂಜಿ ಪಾತ್ರ ಬರು. ಯಾನು ಕೊರ್ಪುನ ಆಧಾರ ಪ್ರಕಾರ ಈ ಅಜ್ಜ ಪನ್ಪುನೈಕ್ ಪೂರ್ವಜ ಪನ್ಪುನಂಚಿನ ಒಂಜಿ ಪಾತ್ರ ಉಂಡು. ನಮ್ಮ ಹಿರಿಯಕ್ಲೇನು ಮಾತ್ರ ಗೌರವ ಪೂರ್ಣದ ಒಂಜಿ ಭಾವವಾದ ಅಜ್ಜ ಅಂದಲೇ ಇದ್ದೀನಿ. ಅಂಚ ತೂಂಡ ಕೆಲವು ಸಮುದಾಯಡು ಯಾನು ಬಾರಿ ಉದಾಹರಣೆ ಕೊರೋಲಿ. ಈ ಉಳ್ಳಾಳಡು ಪಿಲ್ಚಂಡಿ ಸಾನ ಉಂಡು, ಮೊಗವೀರ ಸಮುದಾಯದ ವ್ಯಾಘ್ರಚಾಮುಂಡಿ ದೇವಸ್ಥಾನ. ಅವಳು ನಿಖಲು ಪೋಂಡ ಅವಳು ಪುನಃ ಗುಳಿಗೆ ಗುಳಿಗಜ್ಜ, ಅವಳು ಪುನಃ ಬಂಟ ಬಂಟಜ್ಜ, ಮೊರ್ಸಾಂಡಿ ಅಜ್ಜ, ಮಾತ ದೈವಲ ಅಜ್ಜ. ಅಂಚ ಬಂದು ಅಕಲ್ ಪುರ ಅಜ್ಜ ಪುನ ಮುಟ್ಟ ಇತ್ತೇರೋ ಅವು ಹತ್ತು ಪ್ರಶ್ನೆ. ಅವಂಜಿ ಗೌರವ ಪುದ ಅಜ್ಜ ಪನ್ಪುನ ಶಬ್ದವು ಆರ್ಯ ಪನ್ಪುನ ಶಬ್ದ ಹಿಡ್ದು ಬತ್ತಂದು. ಆರ್ಯ ಪಂಡ ಅವು ಆಚಾರ್ಯ ತಪಸಾಮ್ನೆ ಜಪೇನ ಉತ್ಸವೇನ ಅಂಚನೊಂಜಿ ಶಾಸ್ತ್ರನುಂಡು. ಈ ಆರ್ಯ ಪನ್ಪುನಕ್ಕೆ ಗುರು ಪನ್ಪುನ ಅರ್ಥ ಉಂಡು. ಆತು ಪೂರ ಗುರು ಪನ್ಪುನ ಅರ್ಥೋಡು ನಮ್ಮ ದುಂಬುದಕ್ಕಲು ಅಜ್ಜ ಪನ್ಪುನ ಶಬ್ದನ ಬಳಕೆ ಮಲ್ತದಿರ ಪನ್ಪುನ ಐತ ಬಗ್ಗೆ ಏನ್ ಕಲ್ಮ ನೋಡುದು. ಪಂಡ ಸಂಸ್ಕೃತ ಜ್ಞಾನ ಐತ ಮೂಲ ಪದ ನಿಷ್ಪತ್ತಿ ಉತ್ಪತ್ತಿ ಎಂದು ಬರ ಗೊತ್ತಿಜ್ಜಾಣ. ನಮ್ಮ ಅಜ್ಜ ಅಂದಲೇ ಇದ್ದೀನಿ ಎಂಕಲ್ಲ ಹಿರಿಯಕ್ಕಲು ಏರಿಲ್ಲ ಅಡಿತೇರೋ ಅಕ್ಲೆ ನಿಂಚ ಗೌರವಪೂರ್ವಕವಾದ ತುತಾರೋ ಅವೇ ನಮಕ್ ಅಜ್ಜರ್ಲಕ ಅಜ್ಜರ್ಲಕ ಕೈ ತಾಂಗಾವುನ ಬೆರಿ ಸಾಂಗಾವುನ ಬೆರಿ ಬಲ ಪುನಂಚಿನ ದೈವ ಪನ್ಪುನ ಅರ್ಥೋಡು. ಅಂಚಾದು ಇಂದು ಜೋಕ್ಲೆಗ್ ಸ್ಪಷ್ಟವಾದ ಗೊತ್ತುಪೋಡು. ದಾಯ ಈ ಸಂದರ್ಭಡು ಉಲ್ಲೇಖ ಮಲ್ಪೋಡು. ಇಂಚಪ್ಪ ದಾದಾತ್ರ ಬಂಡ ಮೂಲೆಂಕು ತೋಜಿ ದಿಂಜ ಕೊರಗಜ್ಜ ನಡೆಯಾನ ಪೋನಾಗ ಅಲ್ಲೊಂಜಿ ಕೊರಗಜ್ಜನ ಚಿತ್ರ ಬುಡುಪಾವೆರು ಮುಲ್ತ ಆಮಂತ್ರಣ ಪತ್ರಿಕೆಡ್ಲೆ ಅಂತೂಯೆ. ಅವು ಕೊರಗ ತನಿಯನ ಕೋಲ ಸ್ವರೂಪ ಅವು ಮಲ್ಲೇಜಿ ಕೊರಗಜ್ಜನ ಅವು ಇಂಚಪ್ಪ ಯಾನು ಒಂಜಿ ಕಡೆ ತೂನಾಗ ಯಾನು ಪನ್ನಾಗ ಎಂಕ ಸಂಕೋಚ ಆಪುಂಡು. ಈ ಚೀನಾಡ್ದು ಇಡೆಗ್ ಹೂ ಎನ್ ಸಾಂಗ್ ಒಂದು ಒರಿಯ ಬತ್ತೆ ಚೀನಿ ಯಾತ್ರಿಕೆ ಇಂಚ ಮೂಲು ಗಡ್ಡ ಬುಡ್ದು ಒಂಜಿ ಇಂಚ ಟೊಪ್ಪಿದಿದು. ಎಂಕ ಕೆಲವು ಸಲ ಹೂ ಎನ್ ಸಾಂಗ್ ಇಂಚೊಪ್ಪನ ಅಂದ ಅನುಮಾನ ಆಪುನಿ ಕೊರಗಜ್ಜನ ಚಿತ್ರ ತೂನಾಗ.
ಪಂಡ ಆ ನಮೂನಡು ಏರು ಕೊರ್ತಿನ ಕಲ್ಪನೆ ಅನ್ನೋದು ಅನ ಗೊತ್ತಿಜ್ಜಿ. ಒಂಜಿ ಬೊಲ್ದು ಗಡ್ಡ ಅವಲ ಮುಲ್ತುಡ್ದು ಜತ್ತಿನ ಗಡ್ಡ ಚೀನಿ ಯಾತ್ರಿಕಲಕ. ಇಂದೇನು ತೂಯಿನ ನಮ್ಮ ಜೋಕುಲು ಬಹುಶಃ ಅಜ್ಜರ ಪಂಡ ಇಂಚನೋ ಪನ್ಪುನ ಭ್ರಮಾಲೋಕಗು ಪೋಪುನ ಸಾಧ್ಯತೆ ಉಂಡು. ಅಂಚಾದ್ ನಮ್ಮ ಅಯ ಒಂಜಿ ಜವನೆ ಕೆಲವು ಕಡೆಟ ಒಂಜಿ ಜವನೆನ ಸ್ವರೂಪನೆ ಮಲ್ತಿದ್ದೀರು. ಜವನೆ ಪನ್ಪುನೇನು ಸ್ಪಷ್ಟ ಮಲ್ಪೋಡು. ಭಾವಪೂರ್ಣವಾದ ಅಜ್ಜ ಪನ್ಪುನ ಶಬ್ದಗ್ ಪೂರಕವಾದ ಕೋಲಡ ಆ ನಮೂನೆ ಮೀಸೆ ಪುರ ಬುಡುಪವರ ಹೊರತು ಅಯ ಮೂಲತಃ ಜವನೆ ಆದು ಪುನಗ ಮಾಯಕಗ ಸಂದಿನಂಚಿನ ದೈವ. ನನೊಂಜಿ.